ಮೇ, ನನ್ನನ್ನು ಹೆಂಗಾದ್ರೂ ಮಾಡಿ ಹಾಂ ನಾನು ಹೊರಗಡೆ ಕಳ್ಸ್ಕೊಟ್ಬಿಡಮ್ಮಿ ಸಾಕು. ನಿನ್ನ ಮಗ ನಾಯಿ ನನ್ನ ಮಗ ಕಣೆ, ಎಲ್ಲರಿಗೂ ಬೈಕೊಂಡು ಕುಡ್ದಾಗ ಏನು ಮಾತಾಡ್ತೀನಿ ಎತ್ತು ಮಾತಾಡ್ತಿದ್ದೇನೆ ಅಂತ ಜ್ಞಾನನೇ ಇಲ್ಲ ಕಣೆ. ನಿಂದ ಅಮ್ಮಯ್ಯ ಕಣೆ, ಕಳ್ಸ್ಕೊಟ್ಬಿಡೆ ನನ್ನನ್ನು. ಆಗಕ್ಕಿಲ್ಲ ಕಣೆ, ಯಾಕೋ ದಿಗ್ಲು ಜಾಸ್ತಿ ಐತೈತೆ ಕಣೆ. ನಮ್ಮ ಮನೇಲಿ ಈ ಥರ ಯಾರೂ ಇಲ್ಲ ಕಣೆ. ಅದೇ ಅದು ಹೆಂಗೆ ಉಟ್ಬಿಟ್ಟ ನಿನ್ನ ಮಗ ಇವನು. ಅಯ್ಯೋ ದೇವ್ರೇ. ಅಯ್ಯೋ ದೊಡ್ಡತ್ತೆ, ನೀವು ಯಾಕೆ ಸುಮ್ಮನೆ ಹಿಂಗೆ ಎದುರ್ಕೊಂತ ಇದ್ದೀರಲ್ಲ? ನಾನು ಇದ್ದೀನಿ ಅಂತ ಹೇಳ್ತಾನೆ ಇದ್ದೀನಿ, ಸುಮ್ಮನೆ ಎದುರ್ಕೊತಾ ಇದ್ದೀರಪ್ಪ. ಹಾ, ಅತ್ತೆ ಇಲ್ವಾ, ನಾನಿಲ್ವಾ, ನಾವಿಬ್ರು ಇದ್ದೀವಿ, ಎದುರ್ಕೊಬಿಡಿ. ನಮ್ಮ ಪಾಡಿಗೆ ನಾವಿದ್ರೆ ಸುಮ್ಮನೆ ಇರ್ತಾರೆ, ಇಲ್ಲ ಅಂದ್ರೆ ನಮ್ಮ ತಂಟೆಗೆ ಬತ್ತು ಅಂದ್ರೆ ಅವ್ರಿಗೆ ನಾನು ಸರಿಯಾಗಿ ಬುದ್ಧಿ ಕಲ್ಸೋಕ್ಕೂ ರೆಡಿ ಇದ್ದೀನಿ. ನೀವೇನು ತಲೆ ಕೆಡಿಸ್ಕೊಬಿಡಿ. ಹ್ಞೂ ಕಣಕ್ಕ, ನೀನ್ ತಾನೇ ಯಾಕಕ್ಕ ಎದ್ರಕಂಡಿ ನೀನು? ನಾನು ಇಲ್ವೇ? ಹಾ ಅಲ್ಲ, ನಾನು ಯಾರನ್ನಾರು ಬೀದಿಲೇ ಬಿಡುದಿಲ್ಲ. ಇನ್ನು ನಮ್ಮನೇಲಿ ಆ ನನ್ನ ಮಗನ ಬಿಟ್ಟನ ನಾನು? ಅದ ನಿನಗೇನಾರ ಮಾಡಕ್ಕೆ? ಅಯ್ಯೋ ದೇವ್ರೆ, ಅವ್ನು ಯಾಕೆ ನಿನಗೇನು ಮಾಡಾನು? ನೀನೇನು ಅವನಿಗೇನು ಮಾಡಿದ್ಯಾ? ಸುಮ್ಮನೆ ಇರಕ. ಹಂಗಲ್ಲ ಕಣಮ್ಮಿ, ಕುಡ್ದಿರೋರು ಅಂದ್ರೆ ಸಾನ ನಂಗೆ ಭಯ ಆಯ್ತೈತಿ ಕಣವ. ತು ಏನಾದ್ರೂ ಚೀತು ಅಂತ ಬೈದ್ಬಿಟ್ರು ಅಷ್ಟೇ ಹೊಟ್ಟೆ ನಂಗೆ ಸಂಕಟ ಹತ್ಕೊಂಡು ದಗ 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 ಅಂತ ಉರಿತೈತೆಪ್ಪ. ಅಯ್ಯೋ, ಇಂಥ ಕೈಲಿ ಅನ್ಸ್ಕೊಬಿಟ್ನಲ್ಲ, ಇಂಥವನ್ ಕೈಲಿ ಅನ್ಸ್ಕೊಬಿಟ್ಟ ಅಂತ ನನಗೂ ನೆಮ್ಮದಿ ಇರಲ್ಲ. ಈ ಕಡೆ ನನಗೂ ಸರಿಯಾಗಿ ಬೈಯಕ್ ಬರಲ್ಲ. ಅಯ್ಯೋ ಯಾಕೆ ಬೇಕು, ಬೇರೆಯವ್ರ ಮಗ ಆಗಿದ್ರೆ ಏನಾರು ಅಂತಗೆ ಬೈದಾಕ್ಬಿಡ್ತಿದ್ದೆ. ನಿನ್ ಮಗ ಅಲ್ವೇ, ಏನ್ ನಿನ್ಗೂ ಬೈಯಕ್ಕಾಗಲ್ತು? ಅವನೊಬ್ಬನಿಗೆ ಏನಂತ ಬೈಕನ್ಸತ್ತಾನೆ ನಾನು? ಏ ನನ್ನಂತೆ ಏನೇ ಎಲ್ಲ ಇದೆಯಾ? ಆ ಸಿಕ್ತು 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 ಬಾಗ್ಲು ಬತ್ತೀನಿ ಅಲ್ಲ ಕಣೆ, ನಿನ್ನ ಬಾಯಿ ಗಿಡ್ಡಾಕ ಡಿವೋರ್ಸ್ ಕೊಡ್ತೀನಿ, ಬಾಯಿ ಮುಚ್ಕೊಂಡು ಹೋಗೆ ನಿಮ್ಮ ಅಪ್ಪನ ಮನೆಗೆ ಅಂತ ಹೇಳಿದ್ರೆ ಆ ಇಲ್ಲ ಇಲ್ಲ ಟಿಕಾಣೆ ಹೊಡಿತೀಯ. ಎಷ್ಟೇ ಕಬ್ಬು ನಿನಗೆ. ಇದೇನ್ ತಾಯಿ ಹಿಂಗಂತವನೇ? ಏನೋ ಅಂದ್ರು ಡಿವೋರ್ಸ್ ಅಂತವನಲ್ಲ ಇವನು. ಅಯ್ಯಯ್ಯಯ್ಯೋ, ಆ ಏ ಏನಮಿ ಏನಮಿ ಅಲ್ಲ ಕಣ್ಮಿ, ನಿನ್ ಸೊಸೆಗೆ ನಿನ್ನ ಮಗ ಡಿವೋರ್ಸ್ ಡಿವೋರ್ಸ್ ಕೊಡ್ತಾನಂತಲ್ಲ, ಸರಿಯಾ? ಅಯ್ಯೋ ಸುಮ್ನಿರು, ಅವ್ನು ಹೇಳಿದ ತಕ್ಷಣ ನಾನು ಕೊಡ್ಸ್ಬಿಟ್ಟಾನೆ. ಅವ್ನ ಮುಸುಡಿ ಬೆಂಕಿ ಇಟ್ಟ. ನನ್ಗೆ ಹಂಗೆ ಬರ್ತದೆ ಬಾಯಿಗೆ. ಅಲ್ಲ, ಚಿಂದಂತ ಮಗ ಇರ್ಬೇಕಾದ್ರೆ ಚಿಂದಂತ ಎಂಟಿ ಇರ್ಬೇಕಂತ ಡಿವೋರ್ಸ್ ಕೊಟ್ಟನಂತ ಡಿವೋರ್ಸ್. ನಾನ್ ಇರ್ಬೇಕಾದ್ರೆ ಅವ್ನು ಕೊಡಕದ್ದ, ಅದೇನು ಆಗಕ್ಕಿಲ್ಲ, ಸುಮ್ನಿರ್ಮಿ ಯಾಕ. ಆ ಅವನು ಆಡ್ತಾನೆ, ಅವನೇ ಎಲ್ಲೋ ಈ ಪಾಪದ ಕಡೆ ತುಂಬಿ ತುಳುಕ್ತಾ ಇರ್ಬೇಕು ನನ್ನ ನನ್ನ ಮಗನಿಗೆ. ಅದಕ್ಕೆ ಹಾ ಈ ತರ ಎಲ್ಲ ಆಗೈತೆ, ಅನುಭವಿಸ್ತಾವನ ಅಷ್ಟಿಗೆ, ಇನ್ನು ಮುಂದಕ್ಕೆ ಅನುಭವಿಸ್ತಾನೆ. ಯಾರಾದ್ರೂ ಕಂಡವ್ರ ಹೆಣ್ಮಕ್ಳನ್ನ ಕರ್ಕೊಂಬಂದು ಮನೇಲಿ ಹೊಟ್ಟೆ ಉರ್ಸಿದ್ರೆ ಆ ಆ ಶಾಪ ಬುಡ್ದನೆ ಇರ್ತೈತ, ಖಂಡಿತ ಬಿಡಕ್ಕಿಲ್ಲ, ಸುಮ್ನಿರು. ನಮ್ಮನೆ ಹೆಣ್ಮಕ್ಳಾದ್ರೇನು, ಇಲ್ಲ ನಮ್ಮನೆ ಗಂಡ್ಮಕ್ಳಾದ್ರೇನು, ಯಾರಾದ್ರೇನು, ಹಾ ಎಲ್ಲರಿಗೂ ಕರ್ಮ ಕರ್ಮನೆ. ಹಾ ಬುಡುತ್ತದು ಬುಡ್ದಿಲ್ಲ, ಬೆನ್ನಿಂದ ಬ್ಯಾತಾಡೋ ಥರ ಸುತ್ತಾ ಇರ್ತೈತಿ. ಹಾ ನಾವು ಬ್ಯಾರ್ಯಾರು ಮೋಸ ಮಾಡ್ಬೋದು, ನಮಗ್ ನಾವು ಮೋಸ ಮಾಡ್ಕೊಳ್ಳೋದಿರ್ತೈತಲ್ಲ, ಅಷ್ಟು ಸುಮ್ಮನೆ ಬಿಡಕ್ಕಿಲ್ಲ, ಅದು ಸುತ್ತಾ ಇರ್ತೈತಿ. ನಿಂಗೆ ಇನ್ನೂ ಗೊತ್ತಿಲ್ಲ, ಸುಮ್ಮನೆ ರಮಿಯಾಕ. ಹ್ಞೂ ಕಣತ್ತೆ, ನೀ ತಾನೇ ಯಾಕೆ ಹಿಂಗೆ ಎದ್ರಕೊಂಡಿರಿ? ಅಲ್ಲ, ಅವ್ರು ಕೇಳಿದ ತಕ್ಷಣ ಕೊಟ್ಬಿಡಕ್ಕೆ ಅದೇನು ಕಡಲೆಪುರಿಯಾ? ಆ ಹಿಂಗೆ ತಗೊಳಪ್ಪ ನಾನು ಕೊಟ್ಬಿಡ್ತಿದ್ದೀನಿ ಅಂತ. ಸಂಸಾರ ಸಂಸಾರ ಹನ್ನೆರಡು ವರ್ಷ ಸಂಸಾರ ಮಾಡಿದ್ದೀನಿ, ಅವ್ನು ಏನು ಅನ್ಕೊಂಡಿದ್ದೇನೋ? ಸುಮ್ಮನೆ ಇರಿ, ಏನು ತಲೆ ಕೆಡಿಸ್ಕೊಬಿಡಿ ನೀವು. ಆ ಏನೋ ಒಂದು ವರ್ಷ ಎರಡು ವರ್ಷನ ಹನ್ನೆರಡು ವರ್ಷ, ಇನ್ನೊಂದು ವರ್ಷಕ್ಕೆ ನನ್ನ ಮಗ ಅವನ ಎತ್ತರಕ್ಕೆ ಬೆಳೆದಿರ್ತಾನೆ. ಅಂಥದ್ರಲ್ಲಿ ಇವ ಹಿಂಗಾಡಕ್ಕೆ ಬಿಟ್ಬಿಡ್ತಾನೆ ನನ್ನ ಮಗ. ಏನಿಲ್ಲ, ಅವತ್ತೇ ಅಪ್ಪ ಮಗನಿಗೆ ಜೋರ ಗಲಾಟೆ ಆಗೈತೆ, ಹಂಗು ತೆಂಗಿನಕಾಯಿ ಎತ್ಕೊಂಡು ಸರಿಯಾಗಿ ಕೊಟ್ಟಿದ್ದ ನನ್ನ ಮಗ. ಬುಡಪ್ಪ ಬ್ಯಾಡ, ಅಪ್ಪನಿಗೆಲ್ಲ ಹಂಗೆಲ್ಲ ಹೊಡಿಬಾರ್ದು, ಚೆನ್ನಾಗಿರಲ್ಲ, ನೋಡ್ದವ್ರು ಮಾಡ್ದವ್ರು ಏನಂತಾರೆ, ಅದೆಲ್ಲ ಚೆನ್ನಾಗಿ ಕಾಣುತ್ತಾ. ಆಮೇಲೆ ನೀನು ನಿಮ್ಮಪ್ಪ ನಮ್ಗೆ ಆದ ಅಂತ ಜನ ಎಲ್ಲ ಅಣಕ ಅಣಕಿಸ್ಕೊತಾರೆ, ಇದೆಲ್ಲ ಬ್ಯಾಕಪ್ಪ ಅಂತ ನಾನೇ ನನ್ನ ಮಗನ ಸಮಾಧಾನ ಮಾಡಿ ಇಟ್ಟಿವ್ನಿ. ಇವ ಯಾ ಬೇಕು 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 ಅಂತ ನನ್ನ ಮಗನ ಹೋಗಿ ಬಂದು ಹೋಗಿ ಬಂದು ಮೂಗುಂತರ ನನ್ನನ್ನೇ ನನ್ನ ಮಗನೇ ಕೆಣಕ್ತಾ ಇರ್ತಾನೆ. ಹಾ ಅಯ್ಯೋ ಯಾಕಂತ ಹೇಳಿ ಸುಮ್ಮನೆ ಯಾಕ?
ನನಗಂತೂ ಸಾನೆ ಹೊಟ್ಟೆ ಉರ್ಸ್ಬಿಟ್ಟವನೆ ಬಿಡು. ಕಣಮ್ ಯಾಕ ಯಾಕೆ ಹೇಳಿ, ನನ್ನ ಮೊಮ್ಮಗ ಇವಾಗಲೇ ಚಿಗತ್ಕೊಂಡವನೆ. ಹಾ, ಇನ್ನೊಂದ್ ಸ್ವಲ್ಪ ದೊಡ್ಡವನಾಗ್ಲಿ, ಅದಕ್ಕೆ ನಾನು ಎದ್ರಕೊಳ್ಳಲ್ಲ. ನನ್ನ ಸೊಸೆಗೆ ಹೇಳಿರೋದು ಅಷ್ಟೇ. ನೀನು ಎಣ್ಣೆ ಎಣ್ಣೆ ಎತ್ತಿಲ್ಲ ಕಣಮಿ, ಯಾಕಮ್ಮಿ ಹಿಂಗೆಲ್ಲ? ಹಾ, ಎಣ್ಣೆ ಎತ್ತಿದ್ರೇನು ಗಂಡೆತ್ರೇನು, ಅವಕ್ಕೆ ಬುದ್ಧಿ ತಿಳುವಳಿಕೆ ಜ್ಞಾನ ಧೈರ್ಯ ಎಲ್ಲ ಇದ್ರೆ ಇಂಥ ನನ್ನ ಮಕ್ಕಳನ್ನ ಬಡ್ದು ಬಾಳಕ್ ಹಾಕೋಬೋದು. ಈಗ ನಾನು ಹಾಕೊಂಡಿರ್ನಿಲ್ವೇ? ಏನೇ ಆಗ್ಲಿ, ಹಾ ಒಂಚೂರು ಧೈರ್ಯ ಬೇಕು, ಧೈರ್ಯ ಬೇಕು ಕಣಮ್ಮಿ ಅಕ್ಕ. ನೀನು ಸರಿಯಾಗಿದೆಯಾ ಅಂತ ಸೊಸೆ ತಗೊಂಡು ಹಾ ನೋಡಿ ಇವಾಗ ಎದ್ರಕೊಂಡ್ ಸಾಯ್ತಿಯಲ್ಲ, ಇಲ್ಲಿಗೆ ಬರೋಕ್ಕೂ ಎದ್ರಕಂತೀಯ, ಮನೇಲಿ ಇದ್ರೂ ಎದ್ರಕಂತೀಯ, ಅದ್ ಮಾಡಮಿ ಇದ್ ಮಾಡಮಿ ಅಂತ ಹೇಳಿದ್ರು ಹಾ ನನ್ನ ಸೊಸೆಗೆ ನಾನು ಹೇಳಿದ್ರೆ ಎಲ್ಲಿ ಹಾ ಬೇಜಾರ್ ಮಾಡ್ಕೊಂಬಿಟ್ಟಳು, ಇಲ್ಲ ಮನೆ ಬಿಟ್ಬಿಟ್ಟು ಹೊಂಟೋದಳು ಅಂತ ಎಲ್ಲ ಯೋಚನೆ ಮಾಡ್ತೀಯ. ಈ ತರನೇ ಬರೀ ಯೋಚನೆ ಮಾಡ್ತೀಯ. ಒಂಚೂರು ಧೈರ್ಯ ತಗೊಳಮ್ಮ ಯಾಕ ಹಿಂಗೆಲ್ಲ ಸುಮ್ಮನೆ ಅದೇನಲ್ಲಿ ನೀನ್ ತಾನೇ ಅದ್ ಯಾವಾಗ ಬುದ್ಧಿ ಕಲ್ತೀಯ ಬಿಡ್ತಿಗೆ. ಹಾ ಏಯ್ ಏಯ್ ಯಾರದು ನಮ್ಮನೇಲಿ ಮಾತಾಡ್ತಿರೋದು? ಯಾರದು? ಲೇ ಬಂದ ಅನ್ಸುತ್ತೆ ಕಣ ನಿನ್ ಮಗ. ಅಯ್ಯೋ, ನಾನು ಎಲ್ಲಾದ್ರೂ ರೂಮ್ ಒಳಗೆ ಕೊಟ್ಟೈತೀನಿ. ನಿನ್ ಬಾಯಿಗೆ ಹಾಕವಳೆ. ಏನಮ್ಮ ಯಾಕ ನೀನ್ ಹಿಂಗ್ ಹೊಟ್ಟೆ ಉರ್ಸಿಯಲ್ಲ? ನನ್ನ ಮಗನಿಗೆ ಹೋಗಿ ಹೋಗಿ ಎದ್ರಕೊಂಡು ಅವು ಚಿಕ್ಕತ್ತೀನಿ ಅಂತೀಯಲ್ಲ. ಹಾ, ಇಲ್ಲ ನಾನ್ ನಿನ್ ತಂಗಿನೋ ಇಲ್ಲ ನೀನ್ ನಮ್ಮ ಅಕ್ಕನೋ ಒಂದು ಗೊತ್ತಾಯ್ತಲ್ಲ ಕಣವ. ನನ್ ಕರ್ಮ ಕರ್ಮ ಕರ್ಮ, ಸುಮ್ಮನೆ ನಿಂತ್ಕ. ಇವಾಗ ನೋಡ್ಕೊ ಅದೇನ್ ಮಾಡೋಣ ಅವನು, ಏನ್ ಮಾಡಕ್ಕಿಲ್ಲ ಕಣ್, ಕೂತ್ಕೋ. ನನ್ ಸೊಸೆ ಇಲ್ವೇ, ನೀನೇ ತಾನೆ ಎದ್ರಕೊಂಡಿಯೇ? ಮೊದ್ಲಿನಂಗೆ ಏನಿಲ್ಲ, ನಾನು ಏನಿದ್ರು ಇವಾಗ ನನ್ ಸೊಸೆ ಕೂಟನೆ. ಸುಮ್ನಿರೋ, ನೀನೇನು ತಲೆ ಕೆಡ್ಸ್ಕೊಬೇಡ. ಏ ಯಾರ ನೀವೆಲ್ಲ ನಮ್ಮನೇಲಿ ಏನ್ ಮಾಡ್ತಿದ್ರ ನೀವು? ಆ ನನ್ನಂತೆ ನನ್ನಂತೆಯಲ್ಲಿ ಆ ಬಾರೆ ಬಾರೆ, ಏನೇ ನಿನಗೆ ಕೊಬ್ಬಿರೋದು? ಒಯ ನಿಮ್ಮ ಅಪ್ಪನ ಮನೆಗೆ ಲೈ. ಆ ನನ್ನನ್ನ ನನ್ನನ್ನ ಎದುರಿಸ್ತೀಯೇನೆ? ಬಾರೆ ಇವಾಗ ಎದುರಿಸು. ಹ್ಮ್, ಹುಟ್ನಿಲ್ಲ ಹುಟ್ನಿಲ್ಲ ಅನ್ಸ್ಬಿಡ್ತೀನಿ ನಿನ್ನನ್ನ. ಹೆಂಗೆ ಹೆಂಗೆ ನನ್ನ ನೋಡಿದ್ರೆ ನೀನು ಗಡ್ಡ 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 ಅಂತ ನಳಗ್ತಿದ್ದೆ. ಆ ಇವಾಗ ನನ್ನನ್ನ ನನ್ನನ್ನ ಎದುರಿಸೋಷ್ಟು ಧೈರ್ಯ ಬಂದ್ಬಿಡ್ತೇನೆ ಲೇ. ನೀನೆಲ್ಲ ನಾನೆಲ್ಲ ಆ ನಮ್ಮ ಕಾಲಕ್ಕೆ ಸಮ ಇಲ್ಲ ನೀನು. ನನ್ನ ಹತ್ರ ನನ್ನ ಹತ್ರನ ಈ ತರ ಎಲ್ಲ ಆಟ ಆಡ್ತೀಯನೆ ಲೇ. ಬಾರೆ ಬಾರೆ ಲೇ. ಇದೇನ್ ತಾಯಿ ನಿಂಗೆ ಹಿಂಗೆಲ್ಲ ಬೈತವನಲ್ಲ? ಹಾ, ಇದೇನ್ ಚೆನ್ನಾಗಿ ಕಾಣಕ್ಕಿಲ್ಲ ಕಣ್ತಾಯಿ. ಅಯ್ಯೋ ದೊಡ್ಡತ್ತೆ, ಹಾ ಇವಾಗ ಹಿಂಗ್ ಇದನ್ ಮಾತ್ರ ನೋಡಿ ಹಿಂಗಂತ ಇದೀರಾ. ಇಷ್ಟು ವರ್ಷ ಅದು ಹೆಂಗ್ ಸತ್ತಿದ್ದೀನೋ ಏನೋ. ನಮ್ಗಂತೂ ಇದು ಹಳೆ ಟ್ರೇಪಿ ಕಾರ್ಡ್ ಹಾಕ್ದಂಗೆ ಅವಾಗ ಅವಾಗ ತಲೆ ಮೇಲೆ ಹೊಡೆದಿ ಹೊಡೆದಿ ಕೇಳ್ತಿದ್ವಲ್ಲ, ಅವಾಗ ನಾವು ತ ಕೋಪ ಬಂದು ಆ ಟ್ರೇಪಿ ಕಾರ್ಡ್ ಅವಾಗ ಅವಾಗ ನಮಗೆ ಬೇಡದಿರೋದು ಹಾಕೊಂಡು ವಟ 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 ಅಂತಿರ್ತೈತಿಲ್ಲ, ಹಂಗೆ ಇವ್ರು ಅಷ್ಟೇ. ಇವಾಗ ತಲೆ ಮೇಲೆ ಹೊಡೆದಿದ್ದೀನಿ, ಅದೇನು ಮಾತಾಡ್ತಾವ್ರೋ ಮಾತಾಡ್ಕೊಳ್ಳಿ ಬಿಡಿ. ಅಯ್ಯೋ ನೀವೊಬ್ರು ಏನ್ ಎದ್ರಕೋತೀರಿ ಅಂತ? ಯಾ ಯಾರಿಗೆ ಎದ್ರಕೋಬೇಕು? ನಿನಗ ನಿನಗ ಎದ್ರಕೋಬೇಕು. ಅಯ್ಯ ಬೇವರ್ಸಿ ಬಿಕ್ಕನಾಸಿ, ನಿನ್ನ ಮಕ ಗಂಜಲ ಹಾಕ ತೊಳಿಯ ನಿನ್ನ ಮಕ್ಕಕ್ಕೆ ಅಲ್ಲ ಕಂಡ ನೀನು. ಆ ನಿನಗೇನ ಬಂದಿರೋದು ಮಲಗ್ರು ಬಂದ್ ಸಾಯ? ಮನೆಗೆ ಅಕ್ಕ ಬಂದವಳೆ, ನಟ್ವಾಗಿರ್ಮ ಮಾಡ್ಮ ಮಟ್ಮ ಅಂತ ಏನಾರ ಬುದ್ಧಿ ಆಯ್ತಾ? ಹಾ ಬುದ್ಧಿ ಐತಿಲ್ಲ? ದೊಡ್ಡವ ಬಂದವಳೆ, ನೀಟಾಗಿ ಮಾತಾಡ್ಸೋದು ಹೆಂಗೆ? ಎಂಟಿ ಹತ್ರ ಮಾತಾಡ್ಸೋದು ಹಿಂಗ? ಅಲ್ಲ ಕಂಡ, ಮಾನ ಮರ್ಯಾದೆ ತೆಗಿಯಕ್ಕೆ ಉಟ್ಬಿಟ್ಟಿದ್ಯಲ್ಲ, ಜಾತ್ ಕೊಟ್ಬಿಟ್ಟಿದೆ ನೀನು ಎಂತವನ ನೀನು? ಹಾ ನನ್ನ ಹೊಟ್ಟೆಲಿ ಹೆಂಗ ಹುಟ್ಬಿಟ್ಟೆ ನೀನು? ಬ್ಯಾತಾಳ ಹುಟ್ಟದಂಗೆ ಹುಟ್ಬಿಟ್ಟಿದ್ಯಲ್ಲೋ ಬಿಕ್ಕನಾಸಿ. ನಿನಗೆ ನೀನ್ ಬರಕಿಲಕಲ ಒಳ್ಳೆ ಸಾವಂತ ಬರಕಿಲಕಲ. ಯಾಕ್ಲ ಈ ಪಾಟಿ ಈ ಪಾಟಿ ಕುಡ್ದು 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 ನನ್ನ ಹೊಟ್ಟೆ ಉರ್ಸ್ತಿದ್ಯೆ? ಹಾ ನನ್ನ ಹೊಟ್ಟೆ ಉರ್ಸೋದಲ್ದೇ ಮನೆಯವರೇ ಹೊಟ್ಟೆ ಎಲ್ಲ ಉರ್ಸ್ತಿದ್ಯೇನೋ ನೀನ್? ಬಾಯಿಗಿಟ್ಟಾಕವನೇ ಎಲ್ಲೋ ಪಾಪದ ಕೊಡ ತುಂಬಿ ತುಳುಕ್ತೈತೇನೋ, ಅದಕ್ಕೆ ನೀನ್ ಹಿಂಗೆಲ್ಲ ಆಡ್ತಿದ್ಯಾ ಕಂಡ.
ಅಮ್ಮ, ನೀನು ನೀನು ನನಗೆ ಬೈತಿದ್ಯಾ ಅಥವಾ ನನ್ನ ಪರ ನಿಂತ್ಕೊಂಡು ಮಾತಾಡ್ತಿದ್ಯಾ? ಅಮ್ಮ ಎಂದರೆ ಏನೋ ಋಷವು ನಿನ್ನ ಮಕ್ಕಕ್ಕೆ. ಆ ನಿನ್ನ ಮಕ್ಕಕ್ಕೆ ಏನಾರ ಮೆತ್ತ ನಿನಗೇನ ಬಂದೈತೆ ಎಲ್ಲೋ? ನೀನು ಉದರಾಗ್ಲ, ನೀನು ಉದರಾಗಕ್ಕಿಲ್ಲ ಕಲ, ನೀನು ಖಂಡಿತ ಉದ್ವರ ಆಗಕ್ಕಿಲ್ಲ. ನೀನು ಮಕ ನಾಯಿ ನೆಕ್ಕ ನೀನಂತೂ ಉದರಾಗಕ್ಕಿಲ್ಲ. ಮಗ ಸೊಸೆ ಹೋಗು, ಏನ ದಡಿನ ಪಡಿನ ಸರಿಯಾಗಿರೋದು ಇಟ್ಕೊಬಾ. ತಲೆ ಮೇಲೆ ಒಂದು ಹಾಕಿದ್ರೆ ಅಲ್ಲೇ ಪಟ್ಕಾಯಿಸ್ಕೋಬೇಕು ನನ್ನ ಮಗ. ಹಾ, ಯಾರು ಹೊಡೆದ್ರು ಎತ್ತ ಹೊಡೆದ್ರು ಅಂತಾನೂ ಗೊತ್ತಿರ್ಬಾರ್ದು. ಹೋಗವ, ನಾನೇ ಹೊಡಿತೀನಿ. ಅತ್ತಮ್ಮ, ನೀವೇನೋ ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ಈ ಸಲ ನಾನ್ ತಲೆ ಮೇಲೆ ಹಾಕ್ತೀನಿ ಅತ್ತಮ್ಮ. ಎಷ್ಟೆಲ್ಲ ಹೊಟ್ಟೆ ಉರಿಸ್ತಿದ್ದಾರೆ. ಆ ನನಗಂತೂ ಕೇಳಿ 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 ನನ್ನ ಕಿವಿ ಬೆಂಡತ್ತು ಹೋಗ್ಬಿಟ್ಟಿದೆ. ದಯಮಾಡಿ ಅತ್ತಮ್ಮ, ಈ ಸಲ ನಾನು ಹೊಡಿಲೇಬೇಕು. ಎಷ್ಟೆಲ್ಲ ಬೈತಾ ಇದ್ದಾರೆ ನೋಡಿ, ನಂಗೆ ಡಿವೋರ್ಸ್ ಎಲ್ಲ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಅಲ್ಲ, ಇನ್ ನಾನ್ ಸಿಕ್ಕಿರೋದೇ ಹೆಚ್ಚಿಚ್ಚಿ ಮೂತಿಗೆ, ಇನ್ ಯಾರು ಸಿಗ್ತಾರೋ ಏನೋ. ಅಲ್ಲ ಅತ್ತಮ್ಮ, ಅತ್ತಮ್ಮ, ಇನ್ನೊಂದ್ಸಲಿ ಮಾತಾಡೋಣ ಹೇಳಿ, ಅದೆಲ್ಲ ಆಮೇಲೆ ಮಾತಾಡ್ತೀನಿ ನಾನು. ಮೊದಲು ಈ ಯಪ್ಪನಿಗೆ ಅಂದ್ರೆ ನಿಮ್ಮ ಮಗನಿಗೆ ಕುಡ್ದಿರೋದೆಲ್ಲ ಹಿಳ್ದೋಗ್ಬೇಕು, ಆ ತರ ಮಾಡೋಣ ಇರಿ. ತಾಯಿ ಹೋಗು, ತಕಬೇಕು. ಆ ಹಿಂಗೆಲ್ಲ ಆಡೋಣ ಹಿಂಗೆ ನೋಡು, ಏನು ಜ್ಞಾನ ಇಲ್ಲ ಏನಿಲ್ಲ, ಮನೇಲಿ ಯಾರವ್ರೆ ಎತ್ತವ್ರೆ ಅಂತ ಹಿಂಗಾದ್ರೆ ಹೆಂಗೆ? ಅಪ್ಪ ಪಾಪ ನನ್ನ ಗಂಡನೂ ಅವನೇ ಇವಾಗ್ಲೂ ನೋಡಿದ ತಕ್ಷಣ ನಾನು ನಡುಕ್ತಾನೆ. ಅಂತದ್ರಲ್ಲಿ ಇವನು ಇವನು ನಾವರೆ ಅವ್ವ ಅವಳೆ ನಾನಿವ್ನಿ ನೀನಿವ್ನಿ ಹ್ಞೂ ಹೆಣ್ಮಕ್ಳಿಗೆ ಬೆಲೆ ಕೊಡ್ದಿದ್ಮೇಲೆ ಇನ್ನೆಂತ್ಕೆ ಇವ? ಹೋಗವ, ಏನಾರ ಎತ್ಕೊಬವ ನೋಡ ಇವನ ಆಟವಾ. ಅಬ್ಬಬ್ಬಬ್ಬಲೆ, ಆ ನಮ್ಮ ಮನೇಲಿ ಯಾರು ಹಿಂಗಿಲ್ಲ ಕಣೆ, ಹಿಂಗೆ ಈ ಪಾಟಿ ಇವನಿಂದ ನೀನ್ ಮಾನ ಮರ್ಯಾದೆ ಎಲ್ಲ ಹೋಯ್ತದೆ ಕಣಮಿ. ಆ ದಿಟ್ಟ ಹೇಳ್ತೀನಿ, ಆ ಪಾಪ ನಿನ್ ಗಂಡ ದೇವ್ರಂತ ದೇವ್ರಂತ ಮನ್ಸ, ಅದ್ ಹೆಂಗೆ ಇಂಥ ದರಿದ್ರ ನನ್ನ ಮಗ ಹುಟ್ಟುಬಿಟ್ಟು ಒಂದು ಗೊತ್ತಾಯ್ತಲ್ಲ ಕಣಮಿ. ನನಗೂ ಹಂಗೆ ಅನ್ಸುತ್ತೆ ಕಣಮಿ. ಯಾಕ ಆ ಈ ನನ್ನ ಮಗನ ಎಲ್ಲಾದ್ರೂ ಮಗುನ ಬದಲಾವಣೆ ಮಾಡ್ಬಿಟ್ಟು ನನ್ನ ಕೈ ಕೊಟ್ಬಿಟ್ಟಿದಾರ ಅಂತ ಅನ್ಸ್ಬಿಡತ್ತೆ. ನನ್ನ ಗಂಡನ ಬುದ್ಧಿ ಆಗ್ಲಿ, ನನ್ನ ನನ್ನ ಬುದ್ಧಿ ಆಗ್ಲಿ ಒಂಚೂರು ಇಲ್ಲ ನನ್ನ ಮಗನಿಗೆ. ಥು, ಬೇವರ್ಸಿ. ದೇವ್ರು ಸಾನೇ ನನಗೆ ಅದೇನೋ ಅಂತಾರಲ್ಲ, ನಾನು ಆಸೆ ಪಟ್ಟಿದ್ದು ಬೇಗ ನೆರವೇರಿಸ್ತಾರೆ ಅಂತ ಗೊತ್ತಿಲ್ಲ. ತಲೆ ಮೇಲೆ ಮುಡುಕ್ತೀನಿ ತಗೋ, ನಿಮ್ಮವ್ವನೇ ನನಗೆ ಒಪ್ಪಿಗೆ ಕೊಟ್ಟೈತೆ, ಇದಕ್ಕಿಂತ ಭಾಗ್ಯ ಬೇಕಾ? ಹೀಗೆ ಒಂದಾದ್ಮೇಲೆ ಒಂದಾದ್ಮೇಲೆ ನಿನ್ನ ಕೆಳಗಡೆ ಹಾಕಿ ನಿಮ್ಮ ಅವನ ಕೈಲಿ ತುಳ್ಸಿಲ್ಲ ಅಂದ್ರೆ ಆ ನೆನ್ಸ್ಕೊ ನನ್ನ ಮಗನೇ. ಅಲ್ಲ, ಕಂಡೋರ್ ಹೆಣ್ಮಕ್ಳಿಗೆ ಆಸೆ ಪಡ್ತೀಯೇನೋ, ಅದಕ್ಕೂ ಒಂದು ದಾರಿ ಐತೆ ನನ್ನ ಹತ್ರ. ಆ ಹುಡುಗಿ ಹೇಳ್ದಾಗೆ ಮಾಡ್ತೀನಿ. ಇವಾಗ ನಾನೇ ತಲೆ ಮೇಲೆ ಹಾಕ್ತೀನಿ, ಅದು ನಿಮ್ಮವ್ವನ ಎದುರಿಗೆನೆ. ಅವ್ವ ಅವ್ವ ನನ್ ಮುದ್ದು ಅವ್ವ, ಆ ಇಲ್ಲಿದ್ಯಾ? ಪಕ್ಕದಲ್ಲಿ ಯಾರು ನಿಂತವ್ರೆ? ಎಲ್ಲೋ ನೋಡ್ದಂಗಲ್ಲ, ನೋಡ್ದಂಗೆ ಇದೆ. ಆ ದೊಡ್ಡ ದೊಡ್ಡ ದೊಡ್ಡಮ್ಮ ದೊಡ್ಡಮ್ಮ ಆದ್ರೇನಂತೆ ಅವ್ವ, ದೊಡ್ಡಮ್ಮ ಸ್ವಲ್ಪನೂ ಸರಿ ಇಲ್ಲ ನೋಡ್ ಮತ್ತ. ಹ್ಮ್ ನಮ್ಮ ಮನೇಲಿ ಏನ್ ಬೇಕೋ ಅದನ್ನೆಲ್ಲ ತಿಂತಾರು ತಿಂತಾರು, ಇಲ್ಲಿಂದ ಪಾರ್ಸೆಲ್ ತಗೋ ಒಯ್ತಾರು, ಅಲ್ಲಿಂದ ಇಲ್ಲಿಗೆ ಏನನ್ನು ತಂದ್ಕೊಟ್ಟಿಲ್ಲ. ಏ ದೊಡ್ಡಮ್ಮ ಅಂತ ದೊಡ್ಡಮ್ಮ. ಅಯ್ಯಲ್ ಬೇವರ್ಸಿ, ಅವಳ ಮಕ್ಕ ಕಂಡ್ಲ ನಾನ್ ಕೊಡ್ತೀನಿ. ಆ ಅವಳು ತಿನ್ನಕರ ತಿಂತಾರೆ, ಉಣಕರ ಉಣ್ತಾರೆ. ಥು, ನಿನ್ ಮಕ್ಕಕ್ಕೆ ಇಷ್ಟ ಆಕ. ನೀನ್ ಕ ನೀನೇನಾದ್ರು ದುಡ್ಡು ಬಿಟ್ಟಾಕ್ತಿದ್ಯಾ ನೀನು? ನನ್ನ ಗಂಡ ದುಡ್ಡಿರೋದ್ ನಾನು ಯಾರಿಗ್ ಬೇಕಾದ್ರೂ ಹಾಕ್ತೀನಿ ಕಣೋ ಬ್ಯಾವರ್ಸಿ. ಥು, ನೀನೊಬ್ಬ ಆ ಮಗನ ಇಂಥ ದೊಡ್ಡ ದೊಡ್ಡವರು ಅಮ್ಮಂದಿರ್ ಹೊಟ್ಟೆಲಿ ಉಡ್ಬೇಕು ಅಂದ್ರೆ ಆ ಪುಣ್ಯ ಮಾಡಿರ್ಬೇಕು. ಆ ಅದನ್ನ ಬಿಟ್ಬಿಟ್ಟು ನೀನು ನೀನ್ ಎಲ್ಲೋ ಆ ನಿಜವಾಗ್ಲೂ ಅನುಮಾನ ಆಯ್ತೈತೆ ನನಗೆ. ಆ ಇಂಥ ತಾಯಿ ಹೊಟ್ಟೆಲಿ ನೀನು ಹುಟ್ಟೇ ಇಲ್ಲ ಅಂತ ಅನ್ಸ್ಬಿಟ್ಟೈತೆ ಕಣೋ. ಮಡ್ಗವ. ಹಾ ನೋಡ್ದ ನೋಡ್ದೆ ಇವನ ತಿಕ್ಕಕ್ಕೊಬ್ಬ. ಯಾಕೆ ಚಿಕ್ಕ ವಯಸ್ಸಲ್ಲೆಲ್ಲ ಹಂಡೆ ಎಲ್ಲ ತೊಳೆದ್ಬಿಟ್ಟು ಆ ಇವ್ರ ಅವನ್ ಹುಷಾರಿಲ್ದಾಗ ಎಲ್ಲ ಚೆನ್ನಾಗಿ ಮಾಡಿ ಮಾಡಿದ್ನಲ್ಲ ಇಟ್ಟಿದ್ದನ, ಅದಕ್ಕೆ ನನ್ನ ಮಗನಿಗೆ ತಿಕ್ಕಕ್ಕೊಬ್ಬ ಜಾಸ್ತಿ ಆಗ್ಬಿಟ್ಟೈತೆ.
ಯಾ ಯಾರ್ ನನ್ ಗೋಳಿ ಅಮ್ಮ, ಅಯ್ಯೋ ತಲೆ, ಬೇಡ್ರೆ ಬೇಡ್ರೆ. ಬಿಡ್ಬಿಡ್ಕಂತ ಇನ್ನೊಂದ್ ಎರಡು ಹಾಕು. ಹೇ, ಹೋದ್ರೈತನ್ ಬಾನು, ಇಂಥವ್ ಇರೋದ್ಕಿಂತ ಭೂಮಿಗ್ ಬಾರ. ಆ ತೊಳಗ್ಲಿ ನನ್ನ ಮಗ. ಮುಂದುವರಿತೈತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.